ತೊಗರಿಬೇಳೆ ವಡೆ ಮಾಡಲು ಮೊದಲು ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ತೊಗರಿಬೇಳೆನ ಈ ಥರ ಜುರಿ ಜುರಿ ಮಿಕ್ಸಿ ಮಾಡ್ಕೋಬೋದು ಅಥವಾ ಗಿರಣಿ ಮಾಡ್ಕೋಬೋದು. ಇದಕ್ಕೆ ಮೊಸರು ಅಥವಾ ಸ್ವಲ್ಪ ಮಜ್ಜಿಗೆ ಆದರೂ ಪರವಾಗಿಲ್ಲ. ಈ ಥರ ಕಲಿಸ್ಕೋಬೇಕು. ಆ್ಯಕ್ಚುಲಿ ಚಪಾತಿ ಹಿಟ್ಟು ಥರ ಚೆನ್ನಾಗೆಲ್ಲ ಹಿಟ್ಟು ಥರ ನಾದ್ಕೋಬಾರ್ದು, ಎಲ್ಲದನ್ನು ಈ ಥರ ಕಲಿಸ್ಕೋಬೇಕು. ಅದನ್ನು ಕೆಳಗ ಮೇಲೆ ಎಲ್ಲ ಕಡೆ ಮೊಸರು ಸ್ಪ್ರೆಡ್ ಆಗಿರಬೇಕು. ಈ ಥರ ಪ್ರೆಸ್ ಮಾಡಿಡಬೇಕು, ಎಲ್ಲ ಒತ್ತಿಬಿಟ್ಟು ಇಟ್ಟಿರಬೇಕು. ಸುಮಾರು ಒಂದು ಆರು ಏಳು ತಾಸಾದರೂ ನೆನಿಬೇಕು. ಇವಾಗ ನಾನು ಬೆಳಗ್ಗೆ ಒಂದು ಒಂಬತ್ತು ಹತ್ತು ಗಂಟೆಗೆ ನೆನೆಸಿಟ್ರೆ ಸಂಜೆ ಒಂದು ಆರು ಏಳು ಗಂಟೆಗೆ ಮಾಡ್ಕೋಬೋದು. ಇವಾಗ ರಾತ್ರಿ ಅಂದರೆ ಬೆಳಗ್ಗೆ, ಬೆಳಗ್ಗೆ ಅಂದರೆ ರಾತ್ರಿ ಈ ಥರ ನೆನೆಸಿ ಇಟ್ಕೋಬೇಕು. ಇದಕ್ಕೆ ಮಸಾಲೆ ಹಾಕ್ಕೊಳ್ಳೋಕ್ಕೆ ಹಸೆ ಕೊಬ್ಬರಿನ ತೊಗೊಂಡಿದ್ದೀನಿ, ಎರಡು ಕೊಬ್ಬರಿ ಬಟ್ಲ, ಆಮೇಲೆ ಕೊತ್ತಂಬರಿ, ಕರಿಬೇವು, ಪುದೀನ ಎಲ್ಲದನ್ನು ಚೆನ್ನಾಗಿ ತೊಳೆದು ಮಿಕ್ಸಿ ಮಾಡ್ಕೋಬೇಕು. ಒಂದೇ ಸರಿ ಎಲ್ಲದನ್ನು ಮಿಕ್ಸಿ ಮಾಡ್ಕೊಳಕ್ಕೆ ಹೋದರೆ ಬರ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇತ್ತಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಸಪ್ರೇಟ್ ಸಪ್ರೇಟನ್ನು ಹಾಕ್ಕೋಬೋದು. ಇವಾಗ ಇದು ಚೆನ್ನಾಗಿ ಸಣ್ಣ ಆಗಿದೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಎಲ್ಲವುದನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ಸಂಜೆನೇ ಮಾಡಿಕೊಂಡು ಅದನ್ನು ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೋಬೋದು. ನಾನು ಕರೆಂಟ್ ಪ್ರಾಬ್ಲಮ್ ಆ ಥರ ಏನೇ ಇರಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಮಿಕ್ಸಿ ಎಲ್ಲ ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಹಸಿ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಪುದೀನ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ ಎಲ್ಲದನ್ನು ಈ ಥರ ಮಿಕ್ಸಿ ಮಾಡಿ ರೆಡಿ ಇಟ್ಕೊಂಬಿಟ್ರೆ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಸಂಜೆ ಎಲ್ಲವುದನ್ನು ಮಿಕ್ಸ್ ಮಾಡ್ಕೊಂಡು ಮಾಡೋಕ್ಕೆ ಈಸಿ ಆಗಿಬಿಡುತ್ತೆ. ಇವಾಗ ಇದು ಬೆಳಗ್ಗೆ ನಾವು ನೆನೆಸಿಟ್ಟಿರೋದು ಈ ಥರ ಆಗಿದೆ. ಇವಾಗ ಇದನ್ನೆಲ್ಲ ಒಂದು ಬಾ ಬೌಲಿಗೆ ಹಾಕ್ಕೊಂಡು ಮತ್ತೆ ರೆಡಿ ಮಾಡ್ಕೊಂಡಿರೋ ಮಸಾಲೆ ಎಲ್ಲವುದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನಿಮಗೇನಾದರೂ ಒಂಚೂರು ಗಟ್ಟಿ ಅನ್ನಿಸ್ತಂದರೆ ನೀರು ಅಥವಾ ಮಜ್ಜಿಗೆನ ಮೊಸರು ಆ್ಯಡ್ ಮಾಡ್ಕೋಬೋದು. ನನಗೆ ಯಾವುದೇ ರೀತಿ ಬೇಡ ಅನ್ನಿಸ್ತು, ಚೆನ್ನಾಗಿ ಈಕ್ವಲ್ ಆಗಿ ಕರೆಕ್ಟು ಬಂದಿದೆ. ಇದನ್ನೆಲ್ಲ ಫದಲಿಗೆ ಉಂಡೆ ಉಂಡೆಗಳನ್ನಾಗಿ ಮಾಡಿಟ್ಕೊಂಡ್ಬಿಡ್ತೀನಿ. ವಡೆಗಳನ್ನು ಜಲ್ದಿ ಜಲ್ದಿ ಫ್ರೈ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಎಲ್ಲ ಉಂಡೆಗಳು ಈ ಥರ ಮಾಡಿ ರೆಡಿ ಇಟ್ಕೊಂಬಿಟ್ರೆ ಇದು ಇವಾಗ ಎಣ್ಣೆ ಕಾಸಲು ರೆಡಿ ಇಟ್ಕೋಬೇಕು. ಇದಕ್ಕೆ ಒಂದು ದೊಡ್ಡ ಕವರನ್ನು ತೊಗೊತಾ ಇದ್ದೀನಿ. ಇದಕ್ಕೆ ಫಸ್ಟಿಗೆ ಮಾತ್ರ ಒಂಚೂರು ಎಣ್ಣೆನ ಹಚ್ಕೋಬೇಕು. ಇವಾಗ ಒಂದೊಂದೇ ಉಂಡೆಗಳನ್ನು ಈ ಥರ ತೊಗೊಂಡು ಪ್ರೆಸ್ ಮಾಡ್ಕೋಬೇಕು. ಈಸಿಯಾಗಿ ಬರಲ್ಲ, ಸ್ವಲ್ಪ ಜುರು ಜುರಿ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡು ರೌಂಡ್ ಶೇಪಾಗಿ ಮಾಡ್ಕೋಬೇಕು. ಒಂದೊಂದೇ ಕರಿಯೋ ಅವಶ್ಯಕತೆ ಇಲ್ಲ, ಒಂದು ಐದೈದು ಆರಾರು ಫ್ರೈ ಮಾಡ್ಕೊಂಬಿಡ್ಬೋದು.
ಈ ಥರ ಸುತ್ತಲೂ ಸ್ಪ್ರೆಡ್ ಆಗಲಿಲ್ದಂಗೆ ರೌಂಡ್ ಶೇಪ್ ಬರೋ ಥರ ಲೆಫ್ಟ್ ಹ್ಯಾಂಡ್ ಕೈ ಇಟ್ಕೊಂಡು ರೈಟ್ ಹ್ಯಾಂಡ್ ಸಹಾಯದಿಂದನೂ ಈ ಥರ ಎರಡೂ ಕೈ ಸಹಾಯದಿಂದ ಆರಾಮ್ಸೆ ರೌಂಡ್ ಮಾಡ್ಕೋಬೋದು. ಇವಾಗ ಇದನ್ನು ತೊಕ್ಕೋಬೇಕಾದ್ರೆ ಎಡಗೈನ ಕವರ್ ಕೆಳಗಿಟ್ಕೊಂಡು ಸ್ವಲ್ಪ ಎತ್ತಿದರೆ ಬಲಗೈಯಿಂದ ತೊಗೋಬೇಕು. ನಾವು ಒಂದೇ ಕೈಯಿಂದ ಎಳೆದು ಬಿಡ್ತೀನಿ ಅಂದರೆ ಅದೆಲ್ಲ ಪುಡಿ ಪುಡಿ ಆಗುತ್ತೆ. ಈ ಥರ ಲೆಫ್ಟ್ ಹ್ಯಾಂಡ್ ಕವರ್ ಕೆಳಗಡೆ ಇಟ್ಕೊಂಡು ಬಲಗೈಯಿಂದ ಈ ಥರ ಸಪೋರ್ಟ್ ಮಾಡಿ ತೊಗೊಂಡ್ರೆ ಈಸಿಯಾಗಿ ಬರುತ್ತೆ. ಈ ಥರ ಎಲ್ಲವುದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಕಿದ ತಕ್ಷಣವೇ ಮುಟ್ಕೋಬಾ ತಗಲಿಸ್ಬಾರ್ದು. ಒಂದು ಎರಡು ನಿಮಿಷ ಬಿಟ್ಟ ನಂತರ ಈ ಥರ ಕೆಳಗ ಮೇಲೆ ಕೆಳಗ ಮೇಲೆ ಫ್ರೈ ಮಾಡ್ತಾಯಿದ್ರೆ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಇದು ಜಸ್ಟ್ ಲೈಕ್ ತಿರುಪತಿ ವಡೆ ಥರ ಇರುತ್ತೆ. ಬಿಸಿ ಬಿಸಿ ಇದ್ದಾಗೆ ಒಂಥರ ಟೇಸ್ಟ್ ಇರುತ್ತೆ. ಆರಿದ ಮೇಲೆ ಟೇಸ್ಟ್ ಚೆನ್ನಾಗಿಲ್ಲ ಅಂತ ಮಾತ್ರ ಹೇಳಲ್ಲ, ಅದು ಬೇರೆ ಟೇಸ್ಟ್ ಸ್ವಲ್ಪ ಚೇಂಜ್ ಆಗುತ್ತೆ. ಇವಾಗ ಎಷ್ಟು ರೋಸ್ಟ್ ಗರಿ ಗರಿ ಇರುತ್ತೆ, ಬರ್ತಾ ಬರ್ತಾ ಸ್ವಲ್ಪ ರೋಸ್ಟ್ ಕಮ್ಮಿ ಆಗುತ್ತೆ. ಇದನ್ನು ನಾವು ಸ್ಟಾಕ್ ಮಾಡ್ಕೋಬೋದು, ಒಂದು ಹದಿನೈದು ತಿಂಗಳಾನ್ಗಟ್ಲೆನೂ ಇಟ್ಕೋಬೋದು. ಊರುಗಳಿಗೆಲ್ಲ ಜರ್ನಿಗೆಲ್ಲ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಏನಂದರೆ ಒಂದು ಬಾಕ್ಸಲ್ಲಿ ಹಾಗೇ ಮುಚ್ಚಿಡಬಾರ್ದು, ಆವಾಗವಾಗ ಸ್ವಲ್ಪ ಕೆಳಗೆ ಮೇಲೆ ಮಾಡ್ತಾಯಿತ್ತು ಅಂದರೆ ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕೆಳಗಡೆನೆ ಬೂಜು ಬರೋ ಚಾನ್ಸಸ್, ಹಸಿ ಕೊಬ್ಬರಿ ಹಾಕಿರ್ತೀವಲ್ಲ, ಇರಲ್ಲ. ಇದು ಯಾವುದೇ ರೀತಿ ಎಣ್ಣೆ ಹಿಡಿಯಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಇದನ್ನು ಗ್ರೀನ್ ವಡೆ ಅಂತಲೂ ಕರಿಬೋದು. ಇವಾಗ ಟೇಸ್ಟಿ ಟೇಸ್ಟಿಯಾದಂಥ ತೊಗರಿಬೇಳೆ ವಡೆ ರೆಡಿಯಾಗಿದೆ.